ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಸ್ವಲ್ಪ ವೀಡಿಯೋಸ್ ಡಿಲೇ ಆಗ್ತಾ ಇದೆ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಾರಣ ಟೈಮ್ ಶೆಡ್ಯೂಲ್ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇಲ್ಲ. ಅದಕ್ಕಾಗಿ ಸ್ವಲ್ಪ ವಿಡಿಯೋ ಎಡಿಟಿಂಗು ಇದೆಲ್ಲ ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದಕ್ಕಾಗಿ ಇನ್ನು ಮೇಲೆ ಆ ಥರ ಆಗದೆ ಇರೋ ಥರ ಸ್ವಲ್ಪ ಇದು ಮಾಡ್ಕೊತೀನಿ. ಈ ವ್ಲಾಗ್ ಬಂದು ಸ್ವಲ್ಪ ಹಳೇದೇನೆ. ಈ ವಿಡಿಯೋ ಬಂದು ಅವತ್ತು ಭೀಮ್ನ ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ನಾವು ಬೇಗ ಹೊರಡಬೇಕಾಗಿತ್ತು. ಅವತ್ತು ತುಂಬ ಖುಷಿನೂ ಹೌದು, ಮನಸ್ಸಿಗೆ ತುಂಬ ಭಾರನೂ ಹೌದು. ಹೋಗ್ತಾ ಹೋಗ್ತಾ ನಿಮಗೆ ಮುಂದೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾಕೆ ಅಂತ ಅಂದ್ಬಿಟ್ಟು. ಪೂಜೆ ಎಲ್ಲ ಮುಗಿಸಿ ನಾವು ಅವತ್ತು ಶಾರ್ಪ್ 5 ಓ ಕ್ಲಾಕಿಗೆ ಬಿಡಬೇಕಾಗಿತ್ತು. ಅದಕ್ಕೋಸ್ಕರ 2:30ಗೆ ಎದ್ದು ಎಲ್ಲ ಪೂಜೆ ಮುಗಿಸಿ 4:30, 4:45 ಅಷ್ಟರಲ್ಲಿ ಪೂಜೆ ಆಗೋಗಿತ್ತು. 4:30, 4:45 ಅಷ್ಟರಲ್ಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಗಿತ್ತು. ಕಂಪ್ಲೀಟ್ ಮುಗಿಸ್ಕೊಂಡು 5 ಓ ಕ್ಲಾಕಿಗೆ ನಾನು ಹೇಳಿದ್ನಲ್ಲ, ಶಾರ್ಪ್ 5ಗೆ ಬಿಡಬೇಕಾಗಿತ್ತು. Because ನಮ್ಮ ಡೆಸ್ಟಿನೇಷನ್ ರೀಚ್ ಆಗಬೇಕು ಅಂತಂದರೆ ನಾವು 5ಗೆ ಬಿಡಲೇಬೇಕಾಗಿತ್ತು. ಆ ಟೈಮಿಗೆ ಎಕ್ಸಾಕ್ಟಾಗಿ ನಾವು ಅಲ್ಲಿ ಇರಬೇಕಾಗಿತ್ತು. ಅದಕ್ಕಾಗಿ ಬೇಗನೆ ಮುಗಿಸ್ಕೊಂಡ್ವಿ. ಭೀಮನ ಅಮಾವಾಸ್ಯೆ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೇನೆ, ಯಾರೂ ಗೊತ್ತಿಲ್ಲ ಹೇಳಿ. ಆ್ಯಕ್ಚುಲಿ ಇದು ಶಿವನ ಜ್ಯೋತಿ ರೂಪವಾಗಿ ಪೂಜಿಸೋದಕ್ಕೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳ್ತಾರಂತೆ. ಇನ್ನು ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೇನೆ. ಸೊ ನಾನು ಅದನ್ನ ಏನು ಜಾಸ್ತಿ ಅದಕ್ಕೆ ಹೈಲೈಟ್ ಮಾಡೋಕ್ಕೆ ಹೋಗಲಿಲ್ಲ ಅದ್ರ ಬಗ್ಗೆ. ಪೂಜೆ ಎಲ್ಲ ಮುಗಿಸಿ ಎಕ್ಸಾಕ್ಟ್ 5 ಓ ಕ್ಲಾಕಿಗೆ ನಾವು ಮನೆ ಬಿಟ್ವಿ. Because ನಮ್ಮ ಡೆಸ್ಟಿನೇಷನ್ ರೀಚ್ ಆಗಬೇಕಾಗಿದ್ದು 1:30, 2 ಓ ಕ್ಲಾಕ್ ಎಲ್ಲ ನಾವು ಅಲ್ಲಿ ಇರಬೇಕಾಗಿತ್ತು. ಸೊ ಆ ಟೈಮಿಗೆ ನಾವು ಇರಬೇಕು ಅಂತ ಅಂದ್ಬಿಟ್ಟು ಬೇಗ ಹೊರಟ್ವಿ. ಬೇಗ ಎದ್ದಿರೋ ಕಾರಣ ಹೊಟ್ಟೆ ಹಸಿವು ಆಗ್ತಾ ಇತ್ತು. ನಾನು ನನ್ನ ಹಸ್ಬೆಂಡು 6:30ಗೆ, ಫಸ್ಟ್ ಟೈಮ್ 6:30ಗೆ ಟಿಫನ್ ಮಾಡ್ಕೊಂಡಿದ್ದು. Because ನಾನು 2:30ಗೆ ಎದ್ದಿದ್ದೆ, 2:30ಗೆ ಎದ್ದಿರೋದ್ರಿಂದ ತುಂಬಾ ಹೊಟ್ಟೆ ಹಸಿವು ಆಗ್ತಾ ಇತ್ತು. ಸೊ ನಾವು ಟಿಫನ್ ಮುಗಿಸ್ಕೊಂಡ್ವಿ. ನಮ್ಮ ಮಕ್ಕಳಿಬ್ರು ಮಲಗಿದ್ರು. ಸೊ ಅವ್ರು ಆಮೇಲೆ ಮಾಡ್ತೀನಿ ಅಂತಂದರು. ನಾವೀಗ ಹೋಗ್ತಾ ಇರೋದು ಕೊಯಂಬತ್ತೂರ್ಗೆ. ಯಾಕಪ್ಪ ಅಂತಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ನನ್ನ ಮಗಳನ್ನ ಹಾಸ್ಟೆಲ್ಗೆ ಬಿಡಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಸೊ ಆ ವಿಡಿಯೋಸೇ ಇನ್ನು ಮುಂದೆ ಬರೋವಂಥದ್ದು. ಇಲ್ಲಿ ನಾವು ಎಕ್ಸಾಕ್ಟ್ 2 ಓ ಕ್ಲಾಕಿಗೆ ರೀಚ್ ಆದ್ವಿ. ಅಲ್ಲಿ ಹೋದ್ಮೇಲೆ ಸಾಕಷ್ಟು ವೆರಿಫಿಕೇಶನ್ಸ್ ಈ ಥರ ನೋಡಿ, ಇದು ಕೊಡ್ತಾರೆ, ಟೋಕನ್ಸ್ ಕೊಡ್ತಾರೆ. ಆ ಟೋಕನ್ ನಂಬರ್ ಪ್ರಕಾರ ನಾವು ಹೋಗಬೇಕು. ಎಷ್ಟು ಸಾವಿರ ಕಾರ್ಗಳು ಬಂದಿದ್ವು ಅಲ್ಲಿ ಅಂತ ಗೊತ್ತಿಲ್ಲ. ಅಲ್ಲಿ ಆಡಿಟೋರಿಯಂ ಅಲ್ಲಿ ಎಲ್ಲಾನು ಹೇಳಿರ್ತಾರೆ, ಆಡಿಟೋರಿಯಂಗೆ ಹೋಗಬೇಕು. ಒಂದೊಂದೇ ಒಂದೊಂದೇ ವೆರಿಫಿಕೇಶನ್ಸ್ ನಡೀತಾ ಇರುತ್ತೆ. ಅವ್ರದ್ದು ಯಾವುದೇ ಥರದ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಮಾರ್ಕ್ಸ್ ಕಾರ್ಡ್ಸ್ ಆಗಿರ್ಬೋದು, ಎಲ್ಲ ಥರದ ವೆರಿಫಿಕೇಶನ್ಸ್ ಒಂದೊಂದು ಕಡೆಯಿಂದ ಒಂದೊಂದು ಕಡೆಯಿಂದ ಮುಗಿಸ್ಕೊಂಡು ಬರ್ತಾರೆ. ಅಲ್ಲಿ ಮುಗಿಸ್ಕೊಂಡು ಇನ್ನೊಂದು ಕಡೆಗೆ ಹೋಗಬೇಕು. ಅಲ್ಲಿ ಇನ್ನೊಂದು ವೆರಿಫಿಕೇಶನ್ ನಡೆಯುತ್ತೆ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಮತ್ತು TC ಇದ್ರದ್ದೆಲ್ಲಾನು ಲೈನ್ ಬೈ ಲೈನ್ ಇದ್ರೆಲ್ಲ ಚೆಕ್ ಮಾಡ್ತಾ ಹೋಗ್ತಾರೆ. ಒಂದೊಂದು ಕಡೆ ಆಗ್ತಿದ್ದಂಗೆ ಒಂದೊಂದು ಕಡೆ ಹೋಗಬೇಕು. ನಮಗೆ ಇಲ್ಲಿ ಸ್ವಲ್ಪ ಲೇಟ್ ಆಯಿತು.
ಮತ್ತೆ ಇಲ್ಲಿಂದ ಹಾಸ್ಟೆಲ್ ಅಲಾಟ್ಮೆಂಟ್, ರೂಮ್ ಅಲಾಟ್ಮೆಂಟ್ ಕೊಡಬೇಕಲ್ವಾ, ಸೊ ಅದಕ್ಕಾಗಿ ಅದಕ್ಕೆ ಇನ್ನೊಂದು ಕಡೆ ವೆರಿಫಿಕೇಶನ್ಸ್ ಹೋಗಬೇಕು. ಅಲ್ಲಿ ಆಪೋಸಿಟ್ ಸೈಡ್ ಈ ಕಡೆ ಇಲ್ಲಿ ಹೋಗಬೇಕು. ಇಲ್ಲಿ ರೂಮ್ ಅಲಾಟ್ ಮಾಡ್ತಾರೆ. ಮತ್ತೆ ID cards ಆಗಿರ್ಬೋದು, ಬ್ಲೇಸರ್ಸ್ ಆಗಿರ್ಬೋದು, ಅದನ್ನ ಮೆಷರ್ಮೆಂಟ್ಸು ಅದನ್ನೆಲ್ಲ ತಗೊಂಡು ಈಗ ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿ ಇಲ್ಲಿ HODನ ಮೀಟ್ ಆಗಬೇಕು. ಸೊ ಅದಕ್ಕೆ ಸೀನಿಯರ್ಸ್ನ ಕೇಳ್ತಾ ಇದ್ಲು ಎಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ HOD ಹತ್ರ ಮೀಟ್ ಆಗಿ ಅವರು ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನ ಹೇಳ್ತಾರೆ. ಮತ್ತು ಈವನ್ ಹಾಸ್ಟೆಲಲ್ಲೂ ಕೂಡ ಯಾವ ಥರ ಇರಬೇಕು ಏನು ಎತ್ತ ಅಂತ ಅಂದ್ಬಿಟ್ಟು ಅದನ್ನು ಹೇಳ್ತಾರೆ. ಮತ್ತು ಹಾಸ್ಟೆಲ್ಗೆ ಹೋದಾಗೂ ಕೂಡ ರೂಮ್ಸಲ್ಲಿ ಲೋವರ್ ಬೆಡ್ ಬೇಕಾ ಅಪ್ಪರ್ ಬೆಡ್ ಬೇಕಾ ಅಂತ ಅದನ್ನು ಕೇಳ್ತಾರೆ. ಅದು ನಮ್ಮ ಸೆಲೆಕ್ಷನ್ಸ್ ಅದನ್ನು ಅಲ್ಲಿ ನಾವೆಲ್ಲ ತಗೊಂಡು ಎಲ್ಲ ಮಾಡಿ ಇಲ್ಲಿ HODs ಹತ್ರ ಅಲ್ಲಿ ಮಾತಾಡಬೇಕು. ಅವ್ರ ಹತ್ರ ಮಾತಾಡಿ ಅವರು ಕಾಲೇಜ್ ಬಗ್ಗೆ ಎಲ್ಲನೂ ಹೇಳಿ ಎಲ್ಲ ಮಾಡಿ ಅಲ್ಲಿ ಮುಗಿಸ್ಕೊಂಡು ಹಾಸ್ಟೆಲ್ದು ರೂಮ್ ಅಲಾಟ್ಮೆಂಟು ಎಲ್ಲ ಅವತ್ತೇ ಮುಗಿಸ್ಕೊಂಬಿಟ್ವಿ ನಾವು. Because next day ನಾವು ಪೆಂಡಿಂಗ್ ಇಟ್ಕೊಳಕ್ಕಾಗೋದಿಲ್ಲ. ಸೊ ಎಲ್ಲ ಮುಗಿಸಿ ಅಲ್ಲಿಂದ ನಾವು ಹೊರಗಡೆ ಬರೋಷ್ಟರಲ್ಲಿ ಆಲ್ರೆಡಿ 4-4:30 ಆಗಿತ್ತು. ಅಷ್ಟೊತ್ತವರೆಗೂ ಆಯಿತು ನಮಗೆ ಪ್ರೊಸೀಜರು ಅಲ್ಲಿ ವೆರಿಫಿಕೇಶನ್ಸ್ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ. ನಾವು ಹೋಗಿದ್ದ ದಿವಸ ಅಂತೂ ಸಿಕ್ಕಾಪಟ್ಟೆ ಮಳೆ. ಆ ಮಳೆ ನಾವೆಲ್ಲೂ ನೋಡಿಲ್ಲ. ಆ್ಯಕ್ಚುಲಿ ಕೊಯಮತ್ತೂರು ಸಿಟಿಲಿ ಮಳೆ ಇಲ್ಲ. ಸಿಟಿ ಇದು ಬಂದು ಔಟ್ಸ್ಕರ್ಟ್ ಅಲ್ಲಿರೋದು ನೋಡಿ. ಇದೇ auditorium, bro DGS Dinakar centre ಅಂತ ಅಂದ್ಬಿಟ್ಟು ಇದು ಕಾಲೇಜ್ ಆಡಿಟೋರಿಯಂ ಇದು. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ಮಳೆ ಬಂದು ಆಕ್ಚುಲಿ ನಿಂತಿತ್ತು ಅವತ್ತು. ಅಂದ್ರೆ ನಾವು ಹೋದಾಗ ಮಳೆ ಬರ್ತಾ ಇತ್ತು, ಆಡಿಟೋರಿಯಂ ಒಳಗಡೆ ಹೋದಾಗೂ ಮಳೆ ಬಂದು ನಿಂತಿತ್ತು. ಆ ಸುತ್ತಲೂ ಬೆಟ್ಟ, ಆ ಬೆಟ್ಟ ಎಲ್ಲ ಫುಲ್ಲು ಆ ಮಂಜಿಂದ ಕವರ್ ಆಗಿರೋದು. ನನಗಂತೂ ಈ ತರ ಪ್ರಕೃತಿಯಲ್ಲಿ ನನ್ನ ಮಗಳು ಓದ್ತಾ ಇದ್ದಾಳೆ ಅನ್ನೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಒಳ್ಳೆ ವಾತಾವರಣ ಓದೋದಕ್ಕೆ, ಒಳ್ಳೆ ಸೈಲೆಂಟಾಗಿ ಪೀಸಾಗಿ ಚೆನ್ನಾಗಿದೆ. ಬಟ್ ಮನಸ್ಸಿಗೆ ತುಂಬ ಭಾರ ಅಂತ ಹೇಳದ್ನಲ್ಲ, ಅದನ್ನೇನೆ ಅವಳನ್ನ ಬಿಟ್ಟಿರೋದಕ್ಕೆ ಹೇಗಪ್ಪ ಅಂತ ತುಂಬ ಯೋಚನೆ ಇತ್ತು. ಏನ್ ಮಾಡೋದು ಹೇಳಿ? ಏನೋ ಒಂದು ಮಕ್ಕಳು ಸಕ್ಸಸ್ ಆಗೋದಕ್ಕೆ ಹೋಗ್ತಾ ಇದ್ದಾರೆ, ಧೈರ್ಯ ಮಾಡಿ ಓದ್ತಾ ಇರೋಕ್ಕೆ. ಅವನು ಹೋಗ್ತೀನಮ್ಮ, ನಾನು ಸಾಧಿಸ್ತೀನಮ್ಮ, ನಾನು ಓದಿ ನಾನು ಬರ್ತೀನಮ್ಮ ಅಂತ ಮಕ್ಕಳೇ ಹೇಳಿದಾಗ ತಂದೆ ತಾಯಿ ಆದವರು ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಮಕ್ಕಳಿಗೆ ಅಷ್ಟು ಧೈರ್ಯ ಇದೆ ಅಂತಂದಮೇಲೆ ನಾವು ಧೈರ್ಯ ಕೆಟ್ಟಿದ್ದೀವಿ ಅಥವಾ ನಮಗೆ ಧೈರ್ಯ ಇಲ್ಲ ಹೇಗೆ ಕಳಿಸ್ಕೊಡೋದು ಅಂತ ನಾವಿದ್ರೆ ಮಕ್ಕಳನ್ನ ಮುಂದೆ ನಾವು ಡಿಪೆಂಡೆನ್ಸಿಯಾಗೆ ಬೆಳೆಸ್ಬಿಡ್ತೀವಿ. ಅದು ಡಿಪೆಂಡೆಂಟ್ ಇರಬಾರ್ದು, ಅವ್ರ ರೆಸ್ಪಾನ್ಸಿಬಿಲಿಟೀಸ್ ಕಲಿಬೇಕು. ಅದಕ್ಕಾಗಿಯೇ ನಾವು ಹೋಗಲಿ, ಅವ್ರಿಗೂ ಪ್ರಪಂಚ ಗೊತ್ತಾಗಲಿ. ಆಯಿತು, ಅವಳೇ ಧೈರ್ಯ ಮಾಡಿದಾಳೆ ಅಂತಂದಮೇಲೆ ನಾವು ಯಾಕೆ ಧೈರ್ಯ ಮಾಡಬಾರ್ದು ಅಂತ ಕಳಿಸ್ಕೊಟ್ಟಿದ್ದು. ತುಂಬ ಭಾರವಾಗೇ ಕಳಿಸ್ಕೊಟ್ಟಿದ್ದೀವಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ. ಒಂದು ಸೆಕೆಂಡ್ ಆಗಲಿ ಅಥವಾ ಏನೇ ಒಂದು ಕಾಲೇಜ್ಗೆ ಹೋಗ್ತಾ ಇದ್ಲು, ಸ್ಕೂಲಿಗೆ ಬರ್ತಾ ಇದ್ಲು, ಹೋದರೆ ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ಲು. This is the first time ನಾವು ಅವಳನ್ನ ಬಿಟ್ಟು ಇಷ್ಟು ಇರ್ತಾ ಇರೋದು. 3 ಇಯರ್ಸ್ ಹೇಗಿರ್ತೀವಿ ಅಂತ ಗೊತ್ತಿಲ್ಲ, ಬಟ್ ಇರ್ತೀವಿ because for the success. ಅವಳು ಸಕ್ಸಸ್ ಆಗಿ ಬರ್ತಾಳೆ ಅಂತಂದರೆ ಅದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ. ಚೆನ್ನಾಗಿ ಓದ್ತಾಳೆ, ಚೆನ್ನಾಗಿ ಓದಿ ಒಳ್ಳೆ ಇದರಲ್ಲಿ ಬರ್ತಾಳೆ ಅಂತ ಇದೆ. ನೀನೇನು ಅಂದ್ಕೊಂಡು ಹೋಗಿದ್ಯಾ ಆ ಸಕ್ಸಸ್ ಆಗಿ ಬಾ ಮಗಳೇ. ನೋಡಿ, ಇದು ಕಾಲೇಜಿಂದ ಹೋಗ್ತಾ, I means ಹಾಸ್ಟೆಲಿಂದ ಹೋಗ್ತಾ ಇದ್ದು, ಹೋಗ್ತಾ ಈ ಥರ ಫುಲ್ಲು ಸುತ್ತಲೂ ಬೆಟ್ಟಗಳೇ ಅಲ್ಲಿರೋದು. ಸಿಕ್ಕಾಪಟ್ಟೆ ಚಳಿ ಇತ್ತು. ನಾವು ಅಲ್ಲಿ ಎಲ್ಲ ಮುಗಿಸ್ಕೊಂಡು ನಮ್ಗೆ ಇನ್ನ ಅಂದರೆ ರೂಮ್ ಮಾಡಿದ್ವಿ ನಾವು. ಸೊ ಇನ್ನೇನು ಟೈಮ್ ಪಾಸ್ ಮಾಡೋದು ಅಂತ ಅಂದ್ಕೊಂಡು ಅಲ್ಲೇ ನಿಯರೆಸ್ಟಲ್ಲಿ ಒಂದು ಫಾಲ್ಸ್ ಇತ್ತು. ಫಾಲ್ಸ್ಗೆ ಹೋಗೋಣ, ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ನಾವು ಹೊರಡ್ಬೇಕಾದ್ರೆ ಸುಮಾರು ಹತ್ರ ಹತ್ರ ಒಂದು 4:35 ಆಗಿತ್ತು. ಆ್ಯಕ್ಚುಲಿ ಅಲ್ಲಿ ಬಿಡ್ತಾರೋ ಇಲ್ವೋ ಅಂತಲೇ ನಾವು ಅಂದ್ಕೊಂಡಿದ್ದಿದ್ದು. ಅದು ನಮ್ಮ ಬ್ಯಾಡ್ ಇದು ಏನು ಅಂತಂದರೆ, ಅವತ್ತು ನಾ ಹೇಳಿದ್ನಲ್ಲ ಮಳೆ ಇತ್ತು ಅಂತ ಅಂದ್ಬಿಟ್ಟು, ಆ ಮಳೆ ಇದ್ದಿದ್ದ ಕಾರಣ ಹಿಂದಿನ ದಿವಸನೂ ಅಷ್ಟೇ ಸಿಕ್ಕಾಪಟ್ಟೆ ಮಳೆ ಇತ್ತಂತೆ. ಸೊ ಅಲ್ಲಿ ಫಾಲ್ಸ್ ಹತ್ರ ತುಂಬ ಹೆವಿ ಆಗಿ ನೀರು ಫ್ಲೋ ಆಗ್ತಾ ಇತ್ತು, ಮತ್ತೆ ನೀರು ಜಾಸ್ತಿ ಆಗಿದೆ, ಅಲ್ಲಿ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಕ್ಲೋಸ್ ಮಾಡಿದ್ರು. ನಾವು ಅರ್ಧ ದಾರಿಗೆ ಹೋದ್ವಿ ಅಷ್ಟೇ, ಅರ್ಧ ದಾರಿನೂ ಇಲ್ಲ, ಒಂದು ಕಾಲ್ ದಾರಿಗೆ ಹೋದ್ವಿ ಅಷ್ಟೇನೆ. ಅಲ್ಲೊಂದು ಚೆಕ್ ಪೋಸ್ಟ್ ತರ ಇರುತ್ತೆ, ಅಲ್ಲೇ ಬಿಡ್ಲಿಲ್ಲ ಆ್ಯಕ್ಚುಲಿ ನಮಗೆ. ಇಲ್ಲ, ಇದು ನೀರು ಇದು ಜಾಸ್ತಿ ಆಗಿದೆ, ಡ್ಯಾಮ್ ಇದಾಗಿದೆ, ಓಪನ್ ಮಾಡಿದ್ದಾರೆ, ಏನೋ ಜಾಸ್ತಿ ಆಗಿದೆ, ಅಲ್ಲಿ ತುಂಬಾ ನೀರು ಬಿಡಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅವತ್ತು ಬಿಡ್ಲಿಲ್ಲ. ಸೊ ಏನ್ ಮಾಡೋದು ಅಂತ, ಇನ್ನ ಟೈಮ್ ಇದೆಯಲ್ಲ ಅಂತ ಅನ್ಕೊಂಡು ಸೊ ಅಲ್ಲಿಂದ ನಾವು ಹೊರಟಿದ್ದು ಈಶಾ ಫೌಂಡೇಶನ್ಗೆ. ಈಶಾ ಫೌಂಡೇಶನ್ಸ್ ನಾವು ನೋಡಿರ್ಲಿಲ್ಲ. ಇಲ್ಲಿ ಚಿಕ್ಕಬಳ್ಳಾಪುರ ಹತ್ರ ಇದೆಯಲ್ಲ ಬ್ಯಾಂಗ್ಳೂರಲ್ಲಿ, ಅಲ್ಲಿಗೆ ಹೋಗಿದ್ವಿ. ಬಟ್ ಅಲ್ಲಿಗೂ ಇಲ್ಲಿಗೂ ನೋಡಿದ್ಮೇಲೆ ತುಂಬಾನೇ ಡಿಫ್ರೆನ್ಸ್ ಇದೆ. ಆ್ಯಕ್ಚುಲಿ ಇಲ್ಲಿ ಬಂದ ಮೇಲೆ ಇದು ಇಷ್ಟ ಆಯಿತು ನನಗೆ. ಈಶಾ ಫೌಂಡೇಶನ್ನು ಇಲ್ಲಿ ಕೊಯಂಬತ್ತೂರಲ್ಲಿ ತುಂಬ ಚೆನ್ನಾಗಿದೆ. ಹೇಳೋರು ಆ್ಯಕ್ಚುಲಿ ತುಂಬ ಜನ ಹೇಳೋರು ಇಲ್ಲಿಗೂ ಅಲ್ಲಿಗೂ ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು. ಬಟ್ ನಾವು ಇಲ್ಲಿ ನೋಡಿರ್ಲಿಲ್ವಲ್ಲ, ನಮ್ಗೆ ಇಲ್ಲಿ ಏನು ಅಂತ ಹೌದಾ ಅಷ್ಟು ಡಿಫ್ರೆನ್ಸ್ ಎಲ್ಲ ಒಂದೇ ಥರ ತಾನೇ ಅಂತ ನಾವು ಅನ್ಕೊಂತಾ ಇದ್ದಿದ್ದು. ಬಟ್ ಬಂದು ನೋಡಿದ್ಮೇಲೆ ಗೊತ್ತಾಗುತ್ತೆ ಇಲ್ಲಿಗೂ ಅಲ್ಲಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿನ ವಾತಾವರಣ ಅಂತೂ ತುಂಬಾನೇ ಇಷ್ಟ ಆಯಿತು ನನಗೆ. ಇಲ್ಲಿನ ಸುತ್ತಲೂ ಬೆಟ್ಟ ಆಗಿರ್ಬೋದು, ನಾವು ಹೋಗಿದ್ದ ದಿವಸ ಅಂತೂ ಸಣ್ಣಗೆ ಮಳೆ ಹನಿತಾ ಇತ್ತು. ಅಂದರೆ ತುಂಬ ಜೋರಾಗಿ ಬಂದು ಮಧ್ಯಾಹ್ನನೇ ನಿಂತೋಗಿತ್ತು. ಆಮೇಲೆ ಸಂಜೆ ಮೇಲೆ ತುಂಬ ಸಣ್ಣಗೆ ಮಳೆ ಹನಿತಾ ಇತ್ತು. ಆ ಡ್ರಿಸ್ಲಿಂಗಲ್ಲಿ, ಆ ತಣ್ಣನೆ ಗಾಳಿಲಿ, ಆ ವಾತಾವರಣದಲ್ಲಿ ಆ್ಯಕ್ಚುಲಿ ನೇಚರ್ ಅಂದ್ರೇ ನನಗೆ ತುಂಬಾ ಇಷ್ಟ. ಅದೇನು ಅಂತ ಗೊತ್ತಿಲ್ಲ, ಈ ಥರ ಪ್ರಕೃತಿಯಲ್ಲಿ ಇರೋದಂದರೆ ನಂಗೆ ತುಂಬಾ ಇಷ್ಟ. ಯಾವಾಗಲೂ ಅಷ್ಟೇನೆ, ನಾನು ಎಲ್ಲೇ ಹೋಗಲಿ ಏನೇ ಮಾಡಲಿ ನನ್ನ ಮನಸ್ಸಲ್ಲಿ ಒಂದು ಹೇಳ್ಕೊತೀನಿ ಅಷ್ಟೇ, ಪ್ರಕೃತಿಗೆ ತುಂಬ ಹೃದಯಪೂರ್ವಕವಾಗಿ ನಮಸ್ಕಾರ ಮಾಡ್ತೀನಿ. ಅಷ್ಟು ಖುಷಿ ಆಗತ್ತೆ ನನಗೆ. ಆ ಪ್ರಕೃತಿ ನೋಡ್ತಾ ಇದ್ರೇ ಏನೋ ಒಂಥರ ಖುಷಿ. ನಾನು ಆಗಲಿ ನನ್ನ ಹಸ್ಬೆಂಡ್ ಆಗಿರಲಿ, ಮನಸ್ಸಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಅದನ್ನು ಹೇಳ್ಕೊಂಡು ನಾವು ಪ್ರಕೃತಿಗೆ ನಮಸ್ಕಾರ ಮಾಡ್ಕೊತೀವಿ ಯಾವಾಗ್ಲೂ. ಅಲ್ಲಿಂದ ಒಳಗಡೆ ಬಂದಮೇಲೆ ಪಾರ್ಕಿಂಗ್ ಫೀಸ್ ಎಲ್ಲ ಇದೆ. ಸೊ ಪಾರ್ಕಿಂಗ್ಗೆ ಅಲ್ಲೇ ಎಂಟ್ರೆನ್ಸ್ ಎಲ್ಲ ಏನೇನೋ ತಗೊತಾರೆ. ಪಾರ್ಕಿಂಗ್ ಟಿಕೆಟ್ಸ್ ಎಲ್ಲ ತಗೊಂಡು ಒಳಗಡೆ ಬರಬೇಕು. ನಾವು ರಶ್ ಇಲ್ಲ ಅಂತ ಅನ್ಕೊಂಡ್ವಿ, ಬಟ್ ಇಲ್ಲಿ ಬಂದು ನೋಡಿದ್ರೆ ಓ ಸಾಕ ಗಾಡಿಗಳು ಅಂತ ಅನ್ಕೊಂಡ್ವಿ. ಸಿಕ್ಕಾಪಟ್ಟೆ ರಶ್ ಇದೆ. Because ಯಾಕೆಂದ್ರೆ ಇಲ್ಲಿ ಸಂಜೆ ಆಗ್ತಿದಂಗೆ ಲೈಟಿಂಗ್ಸ್ ಇರುತ್ತೆ. ಸೊ ಆ ಲೈಟಿಂಗ್ಸ್ ನೋಡ್ಲಿಕ್ಕೋಸ್ಕರನೇ ಎಲ್ಲರೂ ಸಾಯಂಕಾಲ ಹೊತ್ತು ಬರ್ತಾರೆ. ಆವಾಗ ಲೈಟಿಂಗ್ಸ್ ನೋಡ್ಬೇಕು ಅನ್ಕೊಂಡೆ ನಾವು ಬಂದಿದ್ದು ಅವತ್ತು. ಸೊ ಅಲ್ಲೂ ಅಷ್ಟೇ ಚಿಕ್ಕಬಳ್ಳಾಪುರ ಲೈಟಿಂಗ್ಸ್ ಇರೋ ಟೈಮಲ್ಲಿ ತುಂಬಾ ರಶ್ ಇತ್ತು. ಅಲ್ಲಿ ನಿಂತ್ಕೊಳಕ್ಕೂ ಜಾಗ ಇರ್ಲಿಲ್ಲ. ಅವತ್ತು ಯಾವುದೋ ಡೇ ಹೋಗಿದ್ವಿ ನಾವು, ಅವತ್ತಲ್ಲಿ ಆಗ್ಲಿಲ್ಲ. ಸೊ ಇನ್ನೊಂದ್ಸತಿ ಬರೋಣ ಅಂತ ಅನ್ಕೊಂಡು ಬಂದ್ಬಿಟ್ಟಿದ್ವಿ ನಾವು.
ಇಲ್ಲಿದೆ ನೋಡಿ. ನೀನಂತೂ ಹಿಡಿಯೋದಿಲ್ಲ, ಅದಕ್ಕೆ ನಾನು ಹಿಡಿತಾ ಇದ್ದೀನಿ. ಈ ಇನ್ಫಾರ್ಮೇಷನ್ ಸೆಂಟರಲ್ಲಿ ಕೇಳಿ ನೋಡಿ.
ಗಾಡಿ ಎಲ್ಲ ಪಾರ್ಕ್ ಮಾಡಿ ಒಳಗೆ ಬರ್ತಿದ್ದಂಗೆ ಇಲ್ಲಿ ಇನ್ಫಾರ್ಮೇಶನ್ ಸೆಂಟರ್ ಇದೆ. ನಮಗೆ ರುದ್ರಾಕ್ಷಿ ಬೇಕಾಗಿತ್ತು. ಸೊ ಇಲ್ಲಿ ವಿಚಾರಿಸೋಣ ಅಂತ ವಿಚಾರಿಸಿದ್ರೆ ಇವರು ಒಳಗಡೆ ಹೋಗ್ಬೇಕು ಅಂತಂದ್ರು. ನಾವು ಇಷ್ಟೇ ಅಂತ ಅನ್ಕೊಂಡ್ವಿ. ನೋಡಿದ್ರೆ ತುಂಬಾ ಇನ್ನ ಇದರಿಂದ ಬ್ಯಾಕ್ ಸೈಡ್, ಈ ಈಶಾ ಇಂದ ಬ್ಯಾಕ್ ಸೈಡ್ ಈಶ್ವರನ ಇದಿದೆಯಲ್ಲ ಇದು ಮೂರ್ತಿ ಇದೆಯಲ್ಲ, ಇದರಿಂದ ಇನ್ನ ಹಿಂದ್ಗಡೆಗೆ ಹೋಗ್ಬೇಕು. ಅಲ್ಲಿ ಬಂದು ಲಿಂಗ ಭೈರವಿ ಮೆಡಿಟೇಷನ್ಗೆ ಮತ್ತೆ ಚಂದ್ರಕುಂಡ್ ಸೂರ್ಯಕುಂಡ್ ಇದೆರಡು ಅಂದ್ರೆ ಇಷ್ಟೂನು ಅಲ್ಲಿ ಇದೆ. ತುಂಬಾ ದೊಡ್ಡದಾಗಿದೆ ಅಲ್ಲಿ. ಸೊ ಅಲ್ಲಿ ಸಿಗುತ್ತೆ ನಿಮ್ಗೆ ರುದ್ರಾಕ್ಷಿ ಅಂದ್ರು. ಸೊ ಅಲ್ಲೇ ಹೋಗಿ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾವು ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ. ಅಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಲೇಟ್ ಆಗಿತ್ತು. ಲೈಟಾಗಿ ಏನಾದ್ರು ತಿನ್ಕೊಳ್ಳೋಣ ಮತ್ತೆ ರಾತ್ರಿಗೆ ಊಟ ಮಾಡ್ಕೊಳ್ಳೋಣ ಅಲ್ಲಿ ಅಂತ ಅನ್ಕೊಂಡು ಇಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮಾಡಿದ್ವಿ. ಓಕೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಇಲ್ಲಿ, ಅಂತ ಏನೋ ಇದಿಲ್ಲ ಅಂತಿಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಲ್ಲಿ. ಮತ್ತೆ ನಾವು ಊಟ ಮಾಡೋ ಅಷ್ಟೊತ್ತಿಗೆನೇನು ಊಟ ಅಂತ ಏನಿಲ್ಲ, ಆಲ್ರೆಡಿ ಸಾಯಂಕಾಲ ಆಗೋಗಿತ್ತು. ಅಲ್ಲಿ ಆಲ್ರೆಡಿ ತಿರ್ಗಾ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅದೇ ಹೇಳಿದ್ನಲ್ಲ, ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾ ಇರುತ್ತೆ, ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಅದು ಸಡನ್ನಾಗಿ ನಿಂತೋಗುತ್ತೆ. ಅವ್ನು ನಿಲ್ತಲ್ಲಪ್ಪ ಅನ್ನೋ ಅಷ್ಟರಲ್ಲೇ ಹೋಗೋ ಅಷ್ಟರಲ್ಲಿ ತಿರ್ಗಾ ಮತ್ತೆ ಸ್ಟಾರ್ಟ್ ಆಗುತ್ತೆ ಮಳೆ. ನಾವು ಇವನ್ ಛತ್ರಿ ಕೂಡ ತಗೊಂಡೋಗಿರ್ಲಿಲ್ಲ. ನೋಡಿ, ಇಲ್ಲಿ ಆ ಕಡೆಗೆ ಹೋಗ್ಬಿಟ್ರೆ ಎಲ್ಲಿ ಅಂತ ನಿಂತ್ಕೊಂತೀರಾ, ಎಲ್ಲಿ ಅಂತ ಇದೆ, ಅಲ್ಲಿ ಯಾವುದೇ ಥರದ ಶೆಲ್ಟರ್ ಥರ ಯಾವುದೂ ಇಲ್ಲ. ಸೊ ಅಲ್ಲಿ ನೆಂದೇ ಹೋಗ್ಬಿಡ್ತೀವಿ ಅಂದ್ಬಿಟ್ಟು ಸುಮಾರು ಹೊತ್ತು ನಾವು ಇಲ್ಲೇ ರೆಸ್ಟೋರೆಂಟಲ್ಲೇ ಇಲ್ಲೇ ವೆಯ್ಟ್ ಮಾಡಿದ್ವಿ. ಮತ್ತೆ ಅಷ್ಟೊತ್ತಿಗೆ ಮಳೆ ನಿಂತ ಮೇಲೆ ಇಲ್ಲಿ ಹಸುಗಳನ್ನೆಲ್ಲನೂ ಕರ್ಕೊಂಬಂದ್ರು ಇಲ್ಲಿ. ಇದಕ್ಕೆ ಹಸುಗೆ ಫೀಡ್ ಮಾಡಿಸ್ಬೋದಂತೆ. ಒಂದು ಸತಿ ಫೀಡ್ ಮಾಡೋದಕ್ಕೆ 50 ರುಪೀಸ್ ಏನೋ ತಗೊಂತಾರೆ. ಸೊ ಇಲ್ಲಿ ಎಲ್ಲ ಹಸುಗೂ ನಾವು ಬೇಕಾದ್ರೆ ಫೀಡ್ ಮಾಡ್ಬೋದು, ಎಷ್ಟು ಬೇಕಾದ್ರೂ ತಗೊಂಡು ಫೀಡ್ ಮಾಡಿಸ್ಬೋದು. ಇಲ್ಲ ಅಂತಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಬೋದು ನಾವು. ಅದಕ್ಕೆ ಇವು ಸುಮಾರು ಇವರು ಅದೇ 50 ರುಪೀಸ್ ಒಂದು 2ನೋ 3ನೋ ಏನೋ ತಗೊಂಡು ಅದೇ ಇದ್ರ ಥರ ಕೊಟ್ಟು ಇಟ್ಟಿರ್ತಾರೆ ಅಲ್ಲಿ. ಅದನ್ನು ತಗೊಂಡು ನನ್ನ ಮಕ್ಕಳು ನನ್ನ ಹಸ್ಬೆಂಡ್ ಎಲ್ಲರೂ ಆ ಹಸುಗೆ ಫೀಡ್ ಮಾಡಿಸಿದ್ರು. ಇನ್ನೇನು ಮಳೆ ನಿಂತಿದ್ಯಪ್ಪ ಹೋಗೋಣ, ಮತ್ತೆ ಮಳೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ ಅಂತ ಅಂದ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ. ನೋಡಿ, ನಾನು ಹೇಳದ್ನಲ್ಲ, ಸುತ್ತಲೂ Isha foundation ಸುತ್ತಲೂ ಹಿಂಗಿದೆ. ಈ ಬೆಟ್ಟಗಳ ಮಧ್ಯೆ ಆ ಪರಮಾತ್ಮನ ನೋಡ್ತಾ ಇದ್ರೆ ನಿಜವಾಗ್ಲೂ ಆ ದೇವ್ರನ್ನ ನೋಡ್ತಾ ಇದ್ರೆ ಭಗವಂತನನ್ನ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಅಲ್ಲೇ ಇದ್ಬಿಡೋಣಪ್ಪ ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ನಾನು ಅನ್ಕೊಂಡಿರ್ಲಿಲ್ಲ ಆ್ಯಕ್ಚುಲಿ ಈ ತರ ಇದೆ ಅಂತ ಅಂದ್ಬಿಟ್ಟು ಅನ್ಕೊಂಡಿರ್ಲಿಲ್ಲ. ಈಶಾ ಫೌಂಡೇಶನ್ ಹೋಗ್ಬೇಕು ಹೋಗ್ಬೇಕು ಅಂತ ಸುಮಾರು ವರ್ಷಗಳಿಂದ ಅನ್ಕೊಂತಾ ಇದ್ವಿ. ಅದೇನೋ ಗಳಿಗೆನೆ ಕೂಡ ಬಂದಿರ್ಲಿಲ್ಲ. ಮೋಸ್ಟ್ಲಿ ನನ್ನ ಮಗಳ ಮುಖಾಂತರ ಇಲ್ಲಿಗೆ ಬರ್ಬೇಕಿತ್ತೇನೋ. ಈಗ ಸಮಯ ಬಂದಿದೆ ಇಲ್ಲಿ ಬರೋದಕ್ಕೆ, ದೇವರ ದರ್ಶನ ಮಾಡೋದಕ್ಕೆ. ಇಲ್ಲಿ ಹೋಗ್ತಿದ್ದಂಗೆನೇನೆ ಹೇಳಿದ್ನಲ್ಲ, ಅದು ಆ ಫೀಲೇ ಬೇರೆ ಬಿಡಿ, ಆ ವೈಬೇ ಬೇರೆ. ಏನೋ ಒಂಥರ ಖುಷಿ, ನೆಮ್ಮದಿ, ಒಂಥರ ಅದು ಹೇಳಲಿಕ್ಕೆ ಬರೋದಿಲ್ಲ, ಅದು ಫೀಲ್ ಮಾಡಿದ್ರೇನೆ ಗೊತ್ತಾಗೋದು. ಮತ್ತೆ ಅಲ್ಲಿ ಶಿವನ ಮಂತ್ರ ಏನಿದೆ, ಓಂ ನಮಃ ಶಿವಾಯ ಅಂತ ಹೇಳ್ತಾ ಇರ್ತಾರೆ, ಅದೇ ಒಂಥರ ವೈಬ್ ಒಂಥರ ಕೊಡುತ್ತೆ. ಆ ವೈಬ್ರೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ಎಷ್ಟೊತ್ತವರೆಗೂ ಇಲ್ಲೇನೆ ಇದ್ವಿ. ಇಲ್ಲಿ ಎಲ್ಲ ಸುತ್ತ ನೋಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಮತ್ತೆ ನಾವು ಬ್ಯಾಕ್ ಸೈಡ್ ನಾ ಹೇಳದ್ನಲ್ಲ, ಲಿಂಗ ಭೈರವಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ನಮಗೆ ರುದ್ರಾಕ್ಷೀಸ್ ಎಲ್ಲ ಸಿಗೋದು, ಇಲ್ಲಿ ಸಿಗೋದಿಲ್ಲ ಅಂತಂದ್ರು. ಕೆಲವರು ಬಂದು ಇಲ್ಲಿ ಸಿಗುತ್ತೆ ಅಂತಂದ್ರು, ಕೆಲವರು ಅಲ್ಲಿ ಇನ್ನೊಂದ್ ಕಡೆ ವಿಚಾರಿಸಿದಾಗ ಇಲ್ಲ ಇಲ್ಲ ಅಲ್ಲೇ ಹೋಗ್ಬೇಕು ಅಂತ ಇನ್ಫಾರ್ಮೇಶನ್ ಸೆಂಟ್ರಲ್ಲೂ ಹೇಳಿದ್ರು. ಮತ್ತೆ ಪಾಪ ನಮ್ಗೆ ಇಲ್ಲಿ ನಮ್ಮ ಬ್ಯಾಂಗ್ಳೂರವರು ಒಬ್ರು ಕ್ಯಾಬ್ ಡ್ರೈವರ್ ಸಿಕ್ಕರು ನಮ್ಗೆ. ಅವರಂತೂ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. Because ಅವ್ರು ಎಲ್ಲಾರನ್ನೂ ಕರ್ಕೊಂಡ್ ಬರ್ತಾ ಇರ್ತಾರಲ್ಲ, ಅವರು ಯಾರೋ ಎಲ್ಲೋ ಊಟಿಗೆ ಹೋಗ್ಬೇಕಾಗಿತ್ತಂತೆ. ಆನ್ the way ಹಿಂಗೆ ಡ್ರಾಪ್ ಮಾಡಿ ಹೋಗೋಣ ಅವ್ರನ್ನ, ಇಲ್ಲಿ ತೋರ್ಸ್ಕೊಂಡು ಹೋಗೋಣ, ಈಶಾಗ್ ಹೋಗ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ತೋರ್ಸ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಪಾಪ ಅವ್ರು ಅಲ್ಲಿ ಕಾಫಿ ಕುಡಿತಾ ಇದ್ರು ರೆಸ್ಟೋರೆಂಟ್ ಅಲ್ಲಿ. ನಮ್ಗೆ ಅಲ್ಲಿ ಪರಿಚಯ ಆಗಿದ್ದು ಕ್ಯಾಬ್ ಅವರು. ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು. ನಾವು ನಿಜ ಅವ್ರು ಸಿಕ್ಕಿರ್ಲಿಲ್ಲ ಅಂತಂದಿದ್ರೆ ನಾವು ಇಷ್ಟೇ ಇರೋದು ಇದು ಅನ್ಕೊಂಡು ಬಂದ್ಬಿಡ್ತಾ ಇದ್ವಿ. ಆಮೇಲೆ ಅವ್ರು ಹೇಳಿದ್ಮೇಲೆ ಗೊತ್ತಾಗಿತ್ತು, ಇಲ್ಲ ಬ್ಯಾಕ್ ಸೈಡ್ ಹೋಗ್ಬೇಕು ನೀವು, ತುಂಬಾ ಚೆನ್ನಾಗಿದೆ, ನೀವು ಅದು ಮೇನ್ ಆಕ್ಚುಲಿ ಅಲ್ಲಿ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬನ್ನಿ, ನೀವು ಅಲ್ಲಿ ಹೋಗಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಲ್ಲಿ ತುಂಬಾ ಮೆಡಿಟೇಷನ್ಗಾಗಿರ್ಬೋದು ಎಲ್ಲಾನು ಆಗಿರ್ಬೋದು ತುಂಬಾ ಚೆನ್ನಾಗಿದೆ ಅಂತ ಅಲ್ಲಿ ಹೇಳಿದ್ರು. ಸೊ ಇಲ್ಲಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿಂದ ನಾವು ಮತ್ತೆ ಹೋಗಿದ್ದು ಅದೇ ಹೇಳದ್ನಲ್ಲ ಲಿಂಗ ಭೈರವಿಗೆ. ನೋಡಿ ನಾ ಹೇಳ್ದಂಗೆನೆ ಇಲ್ಲಿ ಫಸ್ಟು ಇಲ್ಲಿ ಸುತ್ತಲೂ ನೋಡ್ಕೊಂಡು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಬಿಟ್ಟಿದ್ವಿ ನಾವು. ಆ್ಯಕ್ಚುಲಿ ಇಲ್ಲಿ ಕೂತಿರೋದ್ರಿಂದನೇ ನಮ್ಗೆ ಅಲ್ಲಿ ಟೈಮ್ ಆಗಿದ್ದು, ಅಲ್ಲಿ ಹಿಂದ್ಗಡೆ ಲಿಂಗ ಭೈರವಿಗೆ ಹೋಗೋದಕ್ಕೆ ಎಷ್ಟೊತ್ತವರೆಗೂ ಕೂತಿದ್ವಿ. ಈ ಥರ ವಾತಾವರಣದಲ್ಲಿ ಯಾರಿಗೆ ತಾನೇ ಮನ್ಸು ಬರಲ್ಲ ಹೇಳಿ, ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರನೇ ಇಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನೇನು ಅಲ್ಲಿ ಹೋಗೋದಾದ್ರೆ ನಾವು ನೆಕ್ಸ್ಟ್ ಅಲ್ಲಿ ರೂಮ್ಗೆ ಹೋಗಬೇಕಾಗಿತ್ತು. ಅಲ್ಲಿ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು, ರೂಮಲ್ಲಿ ಕುತ್ಕೊಂಡು ಏನು ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲೇ ಇರೋಣ ಅಂತ ಅಂದ್ಕೊಂಡು ಇಲ್ಲೇ ಎಷ್ಟೊತ್ತವರೆಗೂ ಇಲ್ಲೇ ಕೂತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡಿ, ಇದು back side view, Isha foundation ಈಶ್ವರನ ಬ್ಯಾಕ್ ಸೈಡ್ ವ್ಯೂ ಇದು ಈ ಥರ ಇದೆ. ಮತ್ತು ಇದು ಹೇಳಿದ್ನಲ್ಲ, ಇಲ್ಲಿ ನಾವು ಇಲ್ಲಿ ಕೂತಿದ್ದಾಗ ಇದು ಕ್ಯಾಪ್ಚರ್ ಮಾಡಿರೋ ಅಂಥ ವಿಡಿಯೋಸ್ ಇದು. ಸುತ್ತಲೂ ನೋಡಿ ಈ ಥರ ಬೆಟ್ಟಗಳು. ಹೋಗ್ತಾ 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 ಆ ಬೆಟ್ಟನೇ ಕಾಣಿಸ್ತಾ ಇರ್ಲಿಲ್ಲ, ಅಷ್ಟು ಫಾಗಿಂದ ಕವರ್ ಆಗ್ ನೋಡಿ ಇಲ್ಲಿ ಕಾಣಿಸುತ್ತೆ ನಿಮಗೆ, ಅದು ಸುತ್ತಲೂ ಇರೋದು ಬೆಟ್ಟನೇನೆ. ಅದು ಹೋಗ್ತಾ ಹೋಗ್ತಾ ಫಾಗಿಂದ ಫುಲ್ಲು ಕವರ್ ಆಗ್ತಾ ಇದೆ, ಅಷ್ಟು ಬೆಟ್ಟನೂ ಕಾಣಿಸ್ತಾ ಇರ್ಲಿಲ್ಲ, ಅಷ್ಟು ಫಾಗ್ ಇತ್ತು. ಸಣ್ಣದಾಗಿ ಡ್ರಿಸ್ಲಿಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು ಮಳೆ.
ಇಲ್ಲಿ ಎಲ್ಲಿ ನಾನು ಹೇಳ್ದಂಗೆ ಇಲ್ಲೆಲ್ಲೂ ನಿಂತ್ಕೊಳೋಕೆ ಜಾಗ ಇಲ್ದಿರ ಮಳೆ ಬರೋ ಟೈಮ್ಗೆ, ಅಂದರೆ ಸ್ವಲ್ಪ ಸಣ್ಣಗೆ ಡ್ರಿಸ್ಲಿಂಗ್ ಆಗ್ತಿತ್ತಲ್ಲ, ಅದಕ್ಕೆ ಮತ್ತೆ ಸರಿ ಬೇಡ ಇನ್ನೊಂದು ಸತಿ ಬರೋಣ ಅಂತ ಅಂದ್ಕೊಂಡು ಮತ್ತೆ ರೆಸ್ಟೋರೆಂಟ್ ಹತ್ರ ಹೋದ್ವಿ. ಅಲ್ಲಿ ಕೆಫೆಟೇರಿಯಾ ಹತ್ರ ಹೋದ್ಮೇಲೆ ಮತ್ತೆ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಮಳೆ ಜಾಸ್ತಿ ಆಯಿತು. ನಾನು ಹೇಳಿದ್ನಲ್ಲ, ಇದು ಬರುತ್ತೆ ಹೋಗುತ್ತೆ ಬರುತ್ತೆ ನಿಲ್ಲುತ್ತೆ ಆ ಥರ ಆಗ್ತಾಯಿತ್ತು. ಸರಿ ಸ್ವಲ್ಪ ಹೊತ್ತು ಇಲ್ಲೇ ವೆಯ್ಟ್ ಮಾಡೋಣ, ಸ್ವಲ್ಪ ಕಾಫಿ ಏನಾದ್ರು ತೊಗೊಳೋಣ, ಕಾಫಿ ಟೀ ಏನಾದ್ರು ತೊಗೊಳೋಣ ಅಂತ ಅಂದ್ಕೊಂಡು ಕೆಫೆಟೇರಿಯಾ ಹತ್ರನೇ ಹೋದ್ವಿ ಮತ್ತೆ. ಮತ್ತೆ ಅಲ್ಲಿ ಹೋದಾಗ ಸಖತ್ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಅದೇ ಅಂದ್ಕೊಂಡ್ವಿ, ಹೋಗ್ಲಿ ಒಳ್ಳೇದಾಯಿತು ಅಲ್ಲಿ ಹೋಗಿದ್ದು ಅಂತ ಅಂದ್ಬಿಟ್ಟು. ನೋಡಿ ನನಗೆ ಹೇಳಿದ್ನಲ್ಲ, ವ್ಯೂ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಆ ಸುತ್ತಲೂ ಅಷ್ಟೇ ಅಷ್ಟು ಚೆನ್ನಾಗಿತ್ತು ವ್ಯೂ. ಸೊ ಮತ್ತೆ ನಾನು ಹೇಳ್ದಂಗೆ ರೆಸ್ಟೋರೆಂಟ್ ಹತ್ರ ಬಂದು ಸ್ವಲ್ಪ ಕಾಫಿ ಟೀ ಎಲ್ಲ ತೊಗೊಂಡ್ವಿ. ಮಳೆ ಬೀಳ್ತಾನೆ ಇತ್ತು, ಸ್ವಲ್ಪ ಡ್ರಿಸ್ಲಿಂಗ್ ಆಗ್ತಾನೆ ಇತ್ತು. ಸರಿ ಮತ್ತೆ ನೆಂದೋಗ್ತೀವಿ ಅಲ್ಲಿ ಹೋಗೋಷ್ಟೊತ್ತಿಗೆ ಅಂತ ಅಂದ್ಕೊಂಡ್ವಿ. ಹಾಗೂ ಈ ಸತಿ ಲಿಂಗಭೈರವಿಗೆ ಹೋಗೋಕ್ಕಾಗುತ್ತೋ ಇಲ್ವೋ, ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲ ಬಂದಿದ್ದೀವಿ ನೋಡೋಣ, ಅಟ್ಲೀಸ್ಟ್ ಅಲ್ಲಿ ಹೋಗಿ ಕೇಳಿದ್ರೆ ರುದ್ರಾಕ್ಷಿ ಇದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನಮಗೆ ಒಂದು 3 ಏನೋ ಬೇಕಿತ್ತು ರುದ್ರಾಕ್ಷಿ. ಅದಕ್ಕಾಗಿ ಅದು ಅಲ್ಲಿ ಇಲ್ಲ ಅಂತಲೇ ನಾವು ಬೇರೆ ಕಡೆ ಟ್ರೈ ಮಾಡ್ಬೋದು. ಸುಮಾರು ಜನ ಹೇಳಿದ್ರು ಸಿಗುತ್ತೆ ಇಲ್ಲಿ ಅಂತ. ಸೊ ಅದಕ್ಕಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇಲ್ಲೇ ಎಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ವಿ ರೆಸ್ಟೋರೆಂಟಲ್ಲಿ. ಸ್ವಲ್ಪ ಮಳೆ ಕಮ್ಮಿ ಆಗ್ತಿದ್ದಂಗೆನೇ ಮತ್ತೆ ಹೋಗೋಣ ಅಲ್ಲಿಗೆ ಅಂತ ಅಂದ್ಬಿಟ್ಟು. ಒಂದು ಸತಿ ಇಲ್ಲಿಂದ ಮತ್ತೆ ಅಲ್ಲಿ ಹೋಗು, ಮತ್ತೆ ಅಲ್ಲಿಂದ ಇಲ್ಲಿಗೆ ಬಾ, ಇದೇ ಆಗೋಗಿತ್ತು ನಮ್ಮದು. ನೋಡಿ ಅಲ್ಲಿಂದ ಕಾರ್ಗಳೆಲ್ಲ ಬರ್ತಾಯಿದೆ, ಮೋಸ್ಟ್ಲಿ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಆ ಸೈಡಿಂದ ಕಾರ್ಗಳು ಹೋಗುತ್ತೆ, ನಮ್ಗೆ ಅದು ಐಡಿಯಾ ಇರಲಿಲ್ಲ ಕಾರಲ್ಲಿ ಹೋಗ್ಬೋದು ಅಂತ ಅಂದ್ಬಿಟ್ಟು. ಸರಿ ನಡ್ಕೊಂಡೇ ಹೋಗೋಣ ಅಂತ ಅಲ್ಲಿರೋರು ಹೇಳಿದ್ರು, ನಡ್ಕೊಂಡೇ ಹೋಗ್ಬೋದು ಅಂತ. ಇದರ ಬ್ಯಾಕ್ ಸೈಡ್ ಬರುತ್ತೆ ಅದು ಲಿಂಗ ಭೈರವಿ ಏನಿದೆ ಅದು ಇದ್ರ ಬ್ಯಾಕ್ ಸೈಡ್ ಬರುತ್ತೆ. ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ಬೋದು, ಕಾರಲ್ಲಿ ಹೋಗೋರು ಕಾರಲ್ಲಿ ಹೋಗ್ಬೋದು. ಪಾರ್ಕಿಂಗಿಗೂ ಅಲ್ಲಿ ಸ್ಪೇಸ್ ಇದೆ, ಜಾಗ ಇದೆ. ಇಲ್ಲ ಅಂತಂದರೆ ಈ ಥರ ಎತ್ತಿನ ಗಾಡೀಲಿ ಹೋಗೋರು ಹೋಗ್ಬೋದು. ಇದು ಒಬ್ರಿಗೆ 10 ರೂಪಾಯಿ. ಸೊ ನನ್ನ ಮಕ್ಕಳು ಇಲ್ಲ ಇದರಲ್ಲೇ ಹೋಗೋಣ ಚೆನ್ನಾಗಿರುತ್ತೆ ಅಂತಂದರು. ಇದು ಎಕ್ಸ್ಪೀರಿಯನ್ಸ್ ಮಾಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ಇದರಲ್ಲೇ ಹೊರಟ್ವಿ ನಾವು.
ಇಲ್ಲ, ಹೋಗ್ತಾನೋ ಗೊತ್ತಿಲ್ಲ.
ಅದಕ್ಕೊಂದ್ಸತಿ ಹೋಗ್ಬಿಡಿ.
ಕೇಳಬೇಕಾಗಿತ್ತಲ್ವ ಹೋಗ್ತಾ ಬರ್ತಾನ ಅಂತ ಅವ್ರನ್ನ.
ಬರ್ತಾನೆ ಇದು ಟಿಕೆಟ್ ಅಪ್ ಆ್ಯಂಡ್ ಡೌನ್. ಬರ್ತಾ ಇಲ್ಲ. ಇನ್ನೊಂದು ಟಿಕೆಟ್ ಅಂತೆ.
ನರ್ಸರಿ ಬೇರೆ ಇದೆ ಇಲ್ಲಿ.
ಆ್ಯಕ್ಚುಲಿ ಅಲ್ಲಿಂದ ಸುಮಾರು ದೂರನೇ ಇದೆ, ನಡ್ಕೊಂಬರ್ತೀವಿ ಅಂತಂದರೆ ನಿಜವಾಗ್ಲೂ ಆಗೋದಿಲ್ಲ. ಒಳ್ಳೇದಾಯಿತು ಇದರಲ್ಲೇ ಬಂದಿದ್ದು ಅಂತ ನಾವು ಅಂದ್ಕೊಂಡ್ವಿ. ಯಾಕೆಂದರೆ ಈ ಮಳೆ ಇರೋ ಕಾರಣ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ 28 ಸತಿ ಓಡಾಡಿದ್ವಲ್ಲ, ಅದಕ್ಕಾಗಿ ಸಿಕ್ಕಾಪಟ್ಟೆ ಕಾಲು ನೋವು ಬಂದ್ಬಿಟ್ಟಿತ್ತು, ಆಗಲಿಲ್ಲ. ಮತ್ತು ಬೆಳಗ್ಗೆಯಿಂದ ಬೇರೆ ಟ್ರಾವೆಲಿಂಗ್ ಎಲ್ಲ ಸ್ಟ್ರೈನ್ ಆಗಿತ್ತು. ನೋಡಿ, ಇದೆ ಲಿಂಗ ಭೈರವಿಗೆ ಹೋಗೋದು ಎಂಟ್ರೆನ್ಸ್ ಇದು. ಲಿಂಗ ಭೈರವಿ, ಚಂದ್ರಕುಂಡ್, ಸೂರ್ಯಕುಂಡ್. ಇಲ್ಲಿ ಯಾವುದೇ ಥರದ ಮೊಬೈಲ್ಸ್ ಆಗಲಿ ಪರ್ಸ್ ಆಗಲಿ ಯಾವುದೂ ಬಿಡೋದಿಲ್ಲ. ಇದನ್ನೆಲ್ಲ ಸೇಫ್ ಲಾಕರಲ್ಲಿ ಇಟ್ಟು ಹೋಗಬೇಕು. ಸೊ ಇಲ್ಲಿ ಯಾವುದೇ ಥರದ ವೀಡಿಯೋಸ್ ನಾನು ಮಾಡಲಿಕ್ಕೆ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Okay, take care, bye bye.